ನಮ್ಮ ಮೈ ಬಂದ್ಬಿಟ್ಟು ಒಂದು ಟೆಂಪಲ್ ತರ ಇರಬೇಕು. ಕಲೆನಲ್ಲಿ ಜಾತಿ ಜಮಾತಿ ಭೇದ ಭಾವ ಏನಿಲ್ಲ. ಇದೇ ಬಂದ್ಬಿಟ್ಟು ಒಂದು ನಮಗೆ ಜಾತಿ. ಇಲ್ಲಿ ಅವರು ಗೆದ್ಬಿಟ್ರೆ ಇನ್ಶಾಲ್ಲ ಜೀವನ ಪೂರ್ತಿ ಅವರು ಗೆಲ್ತಾರೆ.
ಶರಣ್ರಿ, ಎಲ್ಲರಿಗೂ ಶರಣು ಶರಣಾರ್ಥಿ. ಅತಿಯಾದ ಆಧುನಿಕತೆ ಒಳಗಡೆ ನಾವು ನಮ್ಮ ದೇಶಿ ಕ್ರೀಡೆಗಳನ್ನ ಅಳಿವಿನ ಅಂಚಿಗೆ ತಳ್ಳಿಬಿಟ್ಟಿವಿ. ಹಳ್ಳಿ ಹಳ್ಳಿಯಾಗನ ಈಗ ನಮ್ಗೆ ನಮ್ಮ ದೇಶಿ ಕ್ರೀಡೆಗಳು ಕಾಣಿಸ್ತಿಲ್ಲ. ಬಟ್ ಇನ್ನ ಅದ್ರಾಗೂ ಈ ಬೆಂಗಳೂರು ಅಂತ ಸಿಟಿ ಒಳಗಡೆ ಎಲ್ಲಿ ಸಿಗ್ಬೇಕು ಹೇಳ್ರಿ. ಏನೋ ನಮ್ಮ ಸೌಭಾಗ್ಯಕ್ಕ ಇವತ್ತು ನಾನೊಂದು ಗರಡಿ ಮನಿನ ನಿಮಗ ತೋರ್ಸಾಕ್ ಬಂದೀನಿ. ಅಫ್ಕೋರ್ಸ್ ನಾ ಅದೀನಿ ಈಗ ಶಿವಾಜಿನಗರದ ಶಿವಾಜಿ ರೋಡ್ನ್ಯಾಗ ನಾ ಅದೀನಿ. ಇಲ್ಲೇ ಒಂದು ಗರಡಿ ಮನಿ ಐತಿ, ಶಿವಾಜಿನಗರ್ ಗರಡಿ ಮನಿ ಉಸ್ತಾದ್ ಪಹಲ್ವಾನ್ ಕಾಲೆ ಬೈ ಬ್ಲಾಕ್ ಪಲ್ಲಿ ದಿಲ್ಚೀರ್ ತಾಲೀಮ್ ಅಂತೇಳಿ. ಸೊ ಇಲ್ಲೇ ಅವರು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತಾನೆ ಐತಿ ನೋಡ್ರಿ. 1936ರಾಗ ಸ್ಥಾಪನೆ ಆಗಿದಂತ ಗರಡಿ ಮನಿ ಇದು, ಶಿವಾಜಿನಗರ್ ಗರಡಿ ಉಸ್ತಾದ್ ಪಹಲ್ವಾನಿ ಕಾಲೆ ಬೈಲ್ ಅಂತೇಳಿ. ಸೊ ಇದು ಗರಡಿ ಮನಿ ಇಲ್ಲ ಐತ್ರಿ. ಈ ಗರಡಿ ಮನಿನ ತೆಗೆದು ಒಳಗಡೆ ಹೋಗೋಣ, ಏನೇನೈತಿ. ಕ್ರೀಡೆಗಳು ಏನಿದಾವಲ್ರಿ ಅಳಿವಿನಂಚಿಗೆ ಬಂದ್ ಮುಟ್ಟ್ಯಾವಲ್ಲ. ನೀವು ಐತಿಹಾಸಿಕವಾಗಿ ಒಂದ್ಸರಿ ಗಮನಿಸ್ಕೊಂಡಾಗ ನೋಡ್ಬೇಕ್ರಿ, ಯಾರೇ ರಾಜ್ಯಭಾರ ಮಾಡ್ಲಿ ಆಯಾ ರಾಜರುಗಳು ಆಯಾ ಸಾಂಪ್ರದಾಯಿಕ ಕ್ರೀಡೆಗಳಿಗೆ ರಾಜಧನವನ್ನ ಕೊಡ್ತಾ ಇದ್ರು, ಪ್ರೋತ್ಸಾಹಗಳನ್ನ ಕೊಡ್ತಾ ಇದ್ರು, ಗರಡಿ ಮನಿಗಳನ್ನ ಅವಾಗೆಲ್ಲ ಪ್ರೋತ್ಸಾಹ ಮಾಡ್ತಿದ್ರು. ಪ್ರತಿ ವರ್ಷಕ್ಕೊಂದ್ಸರಿ ವಿಶೇಷವಾಗಿ ಸ್ಪರ್ಧೆಗಳನ್ನ ಏರ್ಪಟ್ಟು ಅವ್ರನ್ನ ಮೆಚ್ಚಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರು. ಸಾಕಷ್ಟು ಪ್ರೋತ್ಸಾಹ ಇತ್ತು ಅವಾಗ ಇಂತಹ ದೇಶಿ ಕ್ರೀಡೆಗಳಿಗೆ. ದುರದೃಷ್ಟವಶಾತ್ ಇವತ್ತಿನ ಆ ಪ್ರೋತ್ಸಾಹ ಬರೀ ಮಾತ್ನಾಗ ಐತ್ ಹೊರತು ವಾಸ್ತವದಾಗಿಲ್ಲ. ಟು ಬಿ ಫ್ರ್ಯಾಂಕ್, ನಿಮಗೂ ಗೊತ್ತಿರ್ತೈತಿ. ಅಪರೂಪಕ್ಕೆ ಇವತ್ತೊಂದು ಗರಡಿ ಮನೆ ಸಿಕ್ಕೈತಿ, ಅದನ್ನೆಲ್ಲ ಮಾತಾಡಿಸ್ಕೊಂಡು ಏನೇನು ವ್ಯವಸ್ಥೆ ಇತ್ತು, ಹಿಂದೆ ಹೆಂಗಿತ್ತು, ಈಗ ಹೆಂಗೈತಿ ಅನ್ನೋ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ.
ಫೋರ್ತ್ ಜನ್ರೇಷನ್ ನಾನು ಈ ಗರಡಿ ಮನೆಗೆ.
ಹಾ ಹಾ
ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅವರು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್
ಬ್ರಿಟಿಷರ್ಸ್ ಅವರು ಇದಾರಲ್ಲ, ಆವಾಗಿಂದ ಇರೋದು. ನಮ್ಮ ಹತ್ರ ಆಲ್ಮೋಸ್ಟ್ 130 years old receipts ಇದೆ, ಬಾಡಿಗೆ ಕಟ್ಟಿರೋದು.
ಇದಕ್ಕೆ ಬಾಡಿಗೆ ಕಟ್ಟಿರೋದು? ಈಗಲೂ ಬಾಡಿಗೆ ಕಟ್ತೀರಾ ಅದಕ್ಕೆ?
ಈಗ ಬಾಡಿಗೆ ಕಟ್ತೀವಿ.
ಎಷ್ಟು ಕಟ್ತೀರಾ ತಿಂಗಳಿಗೆ?
ಈಗ ಆಲ್ಮೋಸ್ಟ್ 20,000 ರುಪೀಸ್ ಕಟ್ತೀವಿ.
ಎಷ್ಟು?
20,000 ರುಪೀಸ್.
20,000 ರುಪೀಸ್. ಈ ಖರ್ಚು ವೆಚ್ಚ ಎಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಅದು ಹೋಟೆಲಿಂದಾನೇ ಎಲ್ಲ ಮಾಡೋದು ಸರ್ ನಾವು.
ಸೊ ಆ ಹೋಟ್ಲಿಂದನೇ ಇದಕ್ಕೆಲ್ಲಾನು ಮೇಂಟೈನ್ ಆಗ್ತಾ ಇರೋದು.
ಹೌದು.
ಸರ್, ಎಷ್ಟು ಜನ ಸ್ಟೂಡೆಂಟ್ಸ್ ಇದಾರೆ ಸರ್ ಈಗ ನಿಮ್ಮ ಕೈ ಕೆಳಗಡೆ?
ಇವಾಗ ಸಾಯಂಕಾಲದಲ್ಲಿ ಒಂದು 12 to 20 ಬರ್ತಾ ಇದ್ರು, 20, 22.
ಹಾ ಹಾ
ಈಗ ಮಿಡ್ ಟರ್ಮ್ ಎಕ್ಸಾಮ್ಸ್ ಇದೆಯಲ್ಲ, ಅದು ಸಹ ಒಂದು 12 ಜನ ಬರ್ತಾರೆ ಈಗ ಮಾಡಕ್ಕೆ.
ಎರಡು ಟರ್ಮ್ ಇದೆಯಾ? ಎರಡು ಹೊತ್ತು ಮಾಡ್ತೀರಾ?
ಎರಡು ಸತಿ ವರ್ಕ್ ಮಾಡ್ತಾರೆ. ಒಂದು ಬೆಳಗ್ಗೆ 6:30ಯಿಂದ 9:30 ತನಕ, ಈವ್ನಿಂಗ್ 6:30 7ಇಂದ 9:30 10 ತನಕ ಮಾಡ್ತಾರೆ.
ಹಾಂ
10 10:30 ತನಕ ಮಾಡ್ತಾರೆ ಅಷ್ಟೇ. ಇದು ಮುಂಚೆ ನಮ್ಮ ತಂದೆಯವರು, ಅದು ಮುಂಚೆ ನಾವು ಗ್ರ್ಯಾಂಡ್ ಫಾದರು, ಗ್ರೇಟ್ ಗ್ರ್ಯಾಂಡ್ ಫಾದರು ಎಲ್ಲ ಇಲ್ಲಿನೇ ಮಾಡಿರೋದು.
ಹ್ಞೂ
ಈ ಜಾಗದಲ್ಲಿ ಸ್ವಲ್ಪ ಇದಕ್ಕೆ ನಾವು ರಿವೈಸ್ ಮಾಡಿಬಿಟ್ಟಿದ್ದೀವಿ. ಇಲ್ಲಾಂದ್ರೆ ಹಳೆ ನೋಡಿದ್ರೆ ನೀವು ಆ ಮದ್ರಾಸ್ ಬ್ರಿಕ್ಸ್, ಮದ್ರಾಸ್ ಟೈಲ್ಸ್ ಬರ್ತಲ್ಲ, ಆ ಥರ ಇತ್ತು ಎಲ್ಲ.
ಹಾಂ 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 ಹಂಚಿನ ಮನೆ. ಹಾಂ
ಈಗ ಸ್ವಲ್ಪ ನಾವು ರೆನೋವೇಟ್ ಮಾಡಿ ಈ ಥರ ಶೀಟ್ಸ್ ಗೀಟ್ಸ್ ಎಲ್ಲ ಆಗ್ಬಿಟ್ಟಿರೋದು.
ಹಾಂ
ನನ್ನ ಕಾಲದಲ್ಲಿ ನಾನು ಈ ಮಲ್ಲ ಯುದ್ಧನಲ್ಲಿ ನಾನು ಸ್ಟೇಟ್ ಚಾಂಪಿಯನ್ ಇದ್ದೆ.
ಹಾಂ ಮಲ್ಲಯುದ್ಧದಲ್ಲಿ
ನಾನು ಮಾತಾಡ್ತಾ ಇದ್ದೀನಿ ಆಲ್ಮೋಸ್ಟ್ 1 24 26 years back. ಈಗ ಅಷ್ಟು ಜನರಿಗೆ ಇಂಟ್ರೆಸ್ಟ್ ಇಲ್ಲ.
ಯಾಕೆ ಕಡಿಮೆ ಆಯಿತು ಜನರಿಗೆ ಇಂಟ್ರೆಸ್ಟ್?
ಯಾಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ, ಹಳೆ ಕಾಲದಲ್ಲಿ ನೀವು ಡೌನ್ the lane ನೀವು ಹೋದ್ರೆ ಇದು ಮೈಸೂರು ಒಡಿಯಾಸು ಅದೆಲ್ಲ ಯಾರಾದರೂ ಇರಲಿ, ಒಂದು ಕಿಂಗ್ ಇದ್ದರೆ ಅವ್ರ ಜೊತೆಯಲ್ಲಿ ಒಂದು ಪಹಲ್ವಾನ್ ಇದ್ದ ಫಸ್ಟು.
ಭಾಗ. ಹಾಂ ಹಾಂ
ಯಾಕಂದರೆ ಕಿಂಗ್ಸ್ ಕೂಡ ಇದು ಮಲ್ಲಯುದ್ಧ ಎಲ್ಲ ಮಾಡ್ತಾ ಇದ್ರು.
ಹೌದು. ಹಾಂ
ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡಿ, ಬಿಜಾಪುರಿಂದ ಯಾರಾದರೂ ಕಿಂಗ್ ಇಲ್ಲಿ ಬಂದರೆ ವಿಸಿಟ್ ಮಾಡಿದ್ರೆ ಆವಾಗ ಏನು ಮಾಡ್ತಾರೆ, ಎಂಟರ್ಟೈನ್ಮೆಂಟ್ಗೋಸ್ಕರ ಅವ್ರದ್ದು ಪಹಲ್ವಾನು ಮತ್ತು ಇಲ್ಲಿ ಇರೋದು ಪಹಲ್ವಾನು ಜೊತೆನಲ್ಲಿ ಮಲ್ಲ ಯುದ್ಧ ಆಗ್ತಾ ಇತ್ತು ನಾವು.
ಮಲ್ಲ ಯುದ್ಧ ಮಾಡ್ತಿದ್ರು ಅಂತ.
ಅದು ಯಾಕಂದ್ರೆ ಯಾರು ಕಿಂಗ್ಗೆ ಚಾಲೆಂಜ್ ಮಾಡಬಾರ್ದು, ನಾನು ಸೋತ್ಬಿಟ್ಟು ನಮ್ಮವರು ಸೋತ್ಬಿಟ್ರೆ ಅವ್ರ ಕಿಂಗ್ ನೆಕ್ಸ್ಟ್ ನೀವೇ ಬನ್ನಿ ನನ್ನ ಜೊತೆ ನೀವು ಮಾಡಿ ಅಂತ ಹೇಳ್ಬಾರ್ದು ಅಂತ.
ಹಾಂ
ಆ ಥರ ಒಂದಿಲ್ಲ ಅಂದರೆ 3-4 ಪಲ್ವಾನ್ಗಳು ಅವ್ರ ಹತ್ರ
ಒಬ್ಬ ರಾಜನ ಜೊತೆ ಅಷ್ಟು ಪೈಲ್ವಾನ್ರು ಇರ್ತಿದ್ರು,
ಇದ್ದಿದ್ರು. ಆದ ಕಾಲದಲ್ಲಿ ಇದು ಬಂದ್ಬಿಟ್ಟು ಇನ್ನೊಂದು ಮಾತು ಹೇಳ್ತೀನಿ, ಇದು ಬಂದ್ಬಿಟ್ಟು ಏನಂದ್ರೆ ಪೂರ್ ಮ್ಯಾನ್ ಎಕ್ಸಸೈಸ್ ಇಲ್ಲ, ಇದು ಪೂರ್ ಮ್ಯಾನ್ ಮಾಡೋಂಥರ ಇಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ಎಲ್ಲ ಎಕ್ಸ್ಪೆನ್ಸಸ್ ಎಲ್ಲ ರಾಜ ಮಹಾರಾಜ ಅವರು ಕೊಡ್ತಾ ಇದ್ದಿದ್ರು.
ಕೊಡ್ತಾ ಇದ್ರು.
ಹಾಲಿರಲಿ, ತುಪ್ಪ ಇರಲಿ, ಘೀ ಇರಲಿ, ಮಾಂಸ ಇರಲಿ, ನಾನ್ ವೆಜ್, ವೆಜ್ಜು, ಎಗ್ಸು ಅದೆಲ್ಲ ಅಲ್ಲಿಂದ.
ಅರಮನೆಯಿಂದ ಬರ್ತಿತ್ತು ಆಡಳಿತದಿಂದ.
ಮತ್ತು ಅವರು ಗೆದ್ರೆ ಅವ್ರ ಖುಷಿ, ರಾಜ ಮಹಾರಾಜ ಅವರು ಖುಷಿ ಪಟ್ಟು ಅವ್ರಿಗೆ ಏನಾದರೂ ಉಪಹಾರ, ಅದು ಗೋಲ್ಡ್ ಇರಲಿ ಇಲ್ಲಾಂದ್ರೆ ಲ್ಯಾಂಡ್ ಇರಲಿ, ಆ ಥರ ಕೊಡ್ತಾ ಇದ್ದಿದ್ದು.
ಹ್ಮ್
ಆವಾಗ ಸ್ವಲ್ಪ ಇತ್ತಿತ್ತು, ಜಾಗ ಈ ಎಕ್ಸ್ಪೆನ್ಸಸ್ ಕಡಿಮೆ ಇತ್ತು. ಈಗ ಲೈಫ್ ಆಫ್ ಲಿವಿಂಗೇ ಕಾಸ್ಟ್ಲಿ ಇದೆ. ಇದು ಮಾಡಬೇಕಂದ್ರೆ ನಾವು butter, milk, ghee, eggs, non veg, veg ನಿಮಗೆ ಗೊತ್ತು ಎಷ್ಟು ಎಕ್ಸ್ಪೆನ್ಸಿವ್ ಇದೆ ಅಂತ. ಇದು ಮಾಡ್ಬೇಕಂದ್ರೆ ಈಗ ಸದ್ಯಕ್ಕೆ ಒಬ್ಬ ಮನುಷ್ಯ ಮಾಡ್ಬೇಕಂದ್ರೆ minimum 80 to 1 lakh rupees proper ಆಗಿ ಮಾಡ್ಬೇಕಂದ್ರೆ 80 to 1 lakh rupees ಇಟ್ಕೊಳ್ಬೇಕು ಅವರು ಮಂತ್ಲಿ.
ಲೈಫ್ ಟೈಮ್ಗ ಪರ್ ಮಂತ್ಗೆ 1 ಲಕ್ಷ.
ನಾನು ಹೇಳ್ತಾ ಮಂತ್ ಎಷ್ಟಾಗತ್ತೆ? ಬಾದಾಮಿ ಎಷ್ಟು ಸರ್?
ಬಾದಾಮಿ
ಎರಡು ಸತಿ ಮಾಡ್ತಾರೆ ಅವರು. ನಾನು ನಮ್ಮ ಕಾಲಿನಲ್ಲಿ ಎರಡು ಸತಿ ಮಾಡ್ತಾ ಇದ್ದೀವಿ ನಾವು. ಬೆಳಗ್ಗೆ ನಾನು ಬಂದ್ಬಿಟ್ಟು ನಮ್ಮದು ಸ್ಟಾರ್ಟಪ್ ಏನಂದ್ರೆ, ಮನೆಯಿಂದ ಬರೋ ಟೈಮ್ನಲ್ಲಿ ಕ್ವಾರ್ಟರ್ ಲೀಟರ್ ಘೀ, ಲೂಕ್ ವಾರ್ಮ್ ಘೀ ಸ್ವಲ್ಪ ಲಿಕ್ವಿಡ್ ಥರ ಮಾಡಿಬಿಟ್ಟು ಕುಡಿದ್ಬಿಟ್ಟು ಬರೋದು ನಾವು.
ಗೀನೆ ಕುಡಿದು ಬರ್ತಿದ್ರ ಅವಾಗ?
ಹೌದು, ಒಂದು ಗ್ಲಾಸ್ ಕ್ವಾರ್ಟರ್ ಲೀಟರ್ ಘೀ ಕುಡಿದ್ಬಿಟ್ಟು ಬಂದು ಇಲ್ಲಿ ಎಕ್ಸರ್ಸೈಸ್ ಮಾಡೋದು.
ಹಾ ಹಾ
ಎಕ್ಸರ್ಸೈಸ್ ಏನಂದ್ರೆ ಓಡೋದು ಫಸ್ಟ್, ಬಾಡಿ ವಾರ್ಮ್ ಆಗಿದ್ರೆ 2000 3000 ನಮ್ಗೆ ಎಷ್ಟಾಗತ್ತೆ ನಮ್ಮ ಕೈಯಿಂದ ಆ ಥರ ಸಿಟಪ್ಸ್, ಬಸ್ಕಿ, ನಾವು ಬಸ್ಕಿ ಅಂತೀವಿ, ಬಸ್ಕಿ ಹೊಡಿಯೋದು. ಬಸ್ಕಿ ಹೊಡೆದ್ಬಿಟ್ಟು ಒಂದು 4 ಸತಿ ಈ ಮಣ್ಣಿಗೆ ಹಂಚೋದು. ಅದು 2000 3000 ಮಾಡ್ತೀವಲ್ಲ ನಾವು, ಅಲ್ಲೇ ನಮಗೆ ಸಾಕಾಗಿಬಿಡುತ್ತೆ. ಯಾಕಂದರೆ numbers 2000 to 3000 is not small numbers, ಕಡಿಮೆ ನಂಬರ್ ಇಲ್ಲ. ನೀವು ಕ್ವಾರ್ಟರ್ ಲೀಟರ್ ಘೀ ಅದಕ್ಕೋಸ್ಕರ ನೀವು ಕುಡಿಬೇಕು ನೀವು. ಯಾಕಂದರೆ ಈ ಇದರಲ್ಲಿ ನೀವು ಎಷ್ಟು ಕ್ಯಾಲರೀಸ್ ಬರ್ನ್ ಮಾಡ್ತೀವಿ ಅಷ್ಟು ಕ್ಯಾಲರೀಸ್ ನಿಮಗೆ ತಿರ್ಗಾ ಬೇಕು. ಇಲ್ಲಾಂದ್ರೆ ಬರೇ ಔಟ್ ಗೋಯಿಂಗ್ ಇನ್ಕಮಿಂಗ್ ಇಲ್ಲ ಅಂದರೆ ಸೂಕ ಅಂತ ಒಂದು ಬಿಮಾರಿ ಬರುತ್ತೆ, ಸಣ್ಣಾಗಿ ಬಿಡ್ತಾರೆ.
ಹಾ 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 ಹಾ
ಯಾಕಂದ್ರೆ ಬರೇ ಕ್ಯಾಲರೀಸ್ ಲೂಸ್ ಆಗಿದ್ರೆ ಏನಾಗುತ್ತೆ, ನಿಮಗೆ ಕ್ಯಾಲರೀಸ್ ಇಂಟೇಕ್ ಆಗಿಲ್ಲ ಅಂದರೆ ನಿಮಗೆ ಮಾಂಸ ಎಲ್ಲ ಕಮ್ಮಿ ಆಗಿಬಿಟ್ಟು ಎಕ್ಸಸೈಸ್ ಮಾಡಿದ್ರೆ ಜಾಸ್ತಿ ಹೀಟ್ಗೆ ಕಮ್ಮಿ ಆಗಿಬಿಡುತ್ತೆ, ಸಣ್ಣಾಗಿ ಬಿಡ್ತೀರ ನೀವು.
ಹಾ
ಅದು 2000 3000 ಸಿಟಪ್ಸ್ ಬಸ್ಕಿ ಹೊಡೆದ್ರ ಟೈಮ್ನಲ್ಲಿ ಒಂದು ಅಟ್ಲೀಸ್ಟ್ ಒಂದು ಕ್ವಾರ್ಟರ್ kg to 300 grams ನಾವು ತುಪ್ಪ ತಿನ್ನೋದು. ತಿರ್ಗಾ ಅದಾದಮೇಲೆ ಸ್ನಾನ ಸ್ನಾನ ಮಾಡಿಕೊಂಡು ಒಂದು 10 ಮೊಟ್ಟೆ ರಾ ಮೊಟ್ಟೆ 8ರಿಂದ 10 ರಾ ಮೊಟ್ಟೆ ಹಾಗೆ ತಿಂದ್ಬಿಟ್ಟು ಒಂದು 2 ಲೀಟ್ರ್ ಮಿಲ್ಕು, ಇಲ್ಲಾಂದರೆ ಥಂಡೈಕ್ ಅಂತ ಮಾಡ್ತೀವಿ ನಾವು.
ರಾ ಮೊಟ್ಟೆ, ಹಾ ಹಾ ಹಾ
ಬಾದಾಮ್, ಪಿಸ್ತಾ, ಕಾಜು, ಸ್ಯಾಫ್ರಾನ್, ಸೋಂಫ್, ಖಶ್ಖಶ್, ಖಶ್ಖಶ್ ಅಂದರೆ ಪಾಪಾಯ್ ಸೀಡ್ಸು, ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ನೀವು ಅದು ಹಳೆ ಕಾಲದಲ್ಲಿ ಸಿಲ್ಬತ್ತ ಬರ್ತಾ ಇತ್ತಲ್ಲ, ಅದ್ನಲ್ಲಿ ಮಾಡಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ತಿನ್ನೋದು, ಕುಡಿಯೋದು ನಾವು.
ಹಾ
ಆ ಥರ ಅದು ಕುಡ್ಬಿಟ್ಟು ಮಲಗ್ಬಿಡೋದು. ರಾಗಿ ಮುದ್ದೆ, ಏನಾದರೂ ಸಾರು, ಮಟನ್ ಸಾರು, ನಮ್ಮ ಮನೆಯಲ್ಲಿ ಜಾಸ್ತಿ ಮಟನ್ನೇ, ಮಟನ್ ಸಾರು ಇಲ್ಲಾಂದ್ರೆ ಕೋಳಿ ಸಾರು, ಅದ್ರಲ್ಲಿ ರಾಗಿ ಮುದ್ದೆ ತಿನ್ನೋದು. ಹೊಟ್ಟೆ ಪಾಳಿಗೆ ಎಲ್ಲ ನಮ್ಮ ತಂದೆಯವರು ಇದ್ರು. ನಮ್ಮ ತಂದೆಯವರು ಏನ್ ಹೇಳ್ತಾ ಇದ್ರು ಆವಾಗ ಆ ಕಾಲದ್ನಲ್ಲಿ ಎಲ್ಲ, ದುಡಿಯೋದು ಕೆಲಸ ನಂದು, ಕಷ್ಟಪಡಿ ಪಟ್ಟು ಇದ್ ಮಾಡೋದು ಕೆಲಸ ನಿಂದು.
ಹಾ ಹಾ
ನಾವು ಬೆಳಗ್ಗೆ ಅದೆಲ್ಲ ಮಾಡ್ಬಿಟ್ಟು 7 o'clock ಎಲ್ಲ ಮುಗಿಸ್ಬಿಡ್ಬೇಕು. 5 ಗಂಟೆಯಿಂದ ನಮಾಜ್ ಮುಗಿಸ್ಕೊಂಡು 7 o'clock ತನಕ ಮುಗಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ನಾವು ತಿರ್ಗಾ ಕಾಲೇಜ್ ಹೋಗೋದು. ನಾವು ಕಾಲೇಜ್ ಹೋಗ್ಬಿಟ್ಟು ಬಂದ್ಬಿಟ್ಟು ಒಂದ್ ಅರ್ಧ ಗಂಟೆ 1 ಗಂಟೆ ಸ್ವಲ್ಪ ಮಲಗ್ಬಿಟ್ಟು ಅದಾದ್ಮೇಲೆ 4 ಗಂಟೆ 4:30
ಮತ್ತೆ ಬರ್ತಿದ್ರಿ ಗರಡಿ ಮನೆಗೆ?
ಮತ್ತೆ ಬರ್ತಾ ಇದ್ರು.
ಹಾ
ಆವಾಗ ನಾವು ಬೋನ್ ಸೂಪ್ನಲ್ಲಿ ಘೀ ಹಾಕ್ಬಿಟ್ಟು, ಘೀ ಅಂದರೆ ಆಲ್ಮೋಸ್ಟ್ 100 ಗ್ರಾಮ್ಸ್ ಘೀ ಹಾಕ್ಬಿಟ್ಟು ಕುಡಿದ್ಬಿಟ್ಟು ಇಲ್ಲಿ ಬರೋದು.
ಹ್ಮ್
ವಾರ್ಮಪ್ ಮಾಡಿ ಒಂದು 2000, 1000, 1500, 2000 ಎಷ್ಟಾಗತ್ತೆ ಆ ಥರ ಡಿಪ್ಸ್ ಹೊಡೆಯೋದು. ಇದನ್ನ ದಂಡ ಅಂತೀವಿ.
ಡಿಪ್ಸು 1000 ಡಿಪ್ಸು.
ಆ ಡಿಪ್ಸ್ ಹೊಡೆದ್ಬಿಟ್ಟು ತಿರ್ಗಾ 4 ಟೈಮ್ 3-4 ಟೈಮ್ ಮಣ್ಣು ಅನ್ಸ್ಬಿಟ್ಟು ಅದಾದ್ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ನಾವು. ಅದ್ ಸೆಂಟರ್ನಲ್ಲಿ ಕೂಡ ನಾವು ಬಟರ್ ಒಂದು ಆಲ್ಮೋಸ್ಟ್ 300 ಗ್ರಾಮ್ಸ್ ತಿಂತಾ ಇದ್ದೀವಿ ನಾವು. ಯಾವಾಗ ಯಾವಾಗ ನಮಗೆ ಥರ್ಸ್ಟ್ ಆಗುತ್ತೆ, ಜಾಸ್ತಿ ಮಾಡಿದ್ರೆ ಇದು ನಿಮಗೆ ಎಲ್ಲ ಎಲ್ಲಿ ಡ್ರೈ ಆಗಿಬಿಡುತ್ತೆ, ಆವಾಗ ಬಟರ್ ತಿನ್ನೋದು ನಾವು.
ಹಾ
ಬಟರ್ ತಿಂದ್ರೆ ಗ್ರೀಸಿ ಆಗಿಬಿಟ್ಟು ಎಲ್ಲ ಥರ್ಸ್ಟ್ ಆಗಲ್ಲ ಅಂತ ಆ ಥರ ಎಲ್ಲ ನಾವು ಮಾಡಿದ್ದೀವಿ ನಾವು.
ಆಗುತ್ತೆ. ಈಗೇನಾಗ್ತಿದೆ ಪ್ರೆಸೆಂಟ್ ಅಲ್ಲಿ?
ಆವಾಗ ರಾಜ ಮಹಾರಾಜ ಅವರು ಏನ್ ಮಾಡಿದ್ರ ಟೈಮ್ನಲ್ಲಿ ಬರೇ ಇದ್ಬಿಟ್ಟು ಏನು ಎಂಟರ್ಟೈನ್ಮೆಂಟ್ ಇಲ್ಲ, ಬರೇ ಎಕ್ಸರ್ಸೈಸ್ ಮಾಡೋದು ಫಾರ್ಮ್ಯಾಟ್ ಇಲ್ಲ, ಇರ್ಲಿಲ್ಲ.
ಇಲ್ಲ ಅಂತ ಇಲ್ಲ, ಇರಲಿಲ್ಲ. ಜಾಸ್ತಿ ಅಂದರೆ ಆವಾಗ ಕಬಡ್ಡಿ, ಖೋ ಖೋ ಆ ಥರ ಸ್ಪೋರ್ಟ್ಸ್ ಇತ್ತು, ಹಾಕಿ ಇತ್ತು ಆ ಥರ. ಕ್ರಿಕೆಟ್ ಅಂತ ಏನೋ ಇದೇ ಇರಲಿಲ್ಲ ಆವಾಗ ಆ ಕಾಲದಲ್ಲಿ.
ಹಾ,
ಇಲ್ಲಿ ಇರಲಿ, ಇಲ್ಲಾಂದ್ರೆ ಹಳ್ಳಿಗಳಲ್ಲಿ, ಇನ್ನೂ ಹಳ್ಳಿಗಳಲ್ಲಿ ಇದ್ರೆ ನೀವು ಅಲ್ಲಿಗೆ ಹೋಗಿದ್ರೆ ಇದೇ ನಮ್ಮ ಫಾರ್ಮ್ ಆಫ್ ಆರ್ಟು, ಎಂಟರ್ಟೈನ್ಮೆಂಟು, ವೇ ಆಫ್ ಒಂದು ಜಿಮ್ ಥರ ಇದು.
ಆಟಗಳು, Physical health, mental.
Physical training ಮಾಡೋಕ್ಕೆ ಅದೇ ಗರಡಿ ಮನೆಯೇ ಇರ್ತಿತ್ತು.
ಹಾ ಹಾ,
ಇವಾಗ ಹುಡುಗರಿಗೆ ಜಾಸ್ತಿ ಹೆಂಗೆ ಟೆಕ್ನಾಲಜಿ ನಮಗೆ ಜಾಸ್ತಿ ಆಯಿತು, ಆ ಥರ ಎಲ್ಲ ಇದು ಜಾಸ್ತಿ ಇದಂದರೆ ವೇ ಆಫ್ ಎಂಟರ್ಟೈನ್ಮೆಂಟ್ ಇರಲಿ, ಲೈಫ್ ಸ್ಟೈಲ್ ಇರಲಿ, ಸ್ಪೋರ್ಟ್ಸ್ ಇರಲಿ, ಅದೆಲ್ಲ ಜಾಸ್ತಿ ಆಯಿತು. ಆ ಜಾಸ್ತಿ ಆಗ್ಬಿಟ್ಮೇಲೆ ಶೋಕಿಗಳು ಜಾಸ್ತಿ ಆಯಿತು.
ಶೋಕಿ.
ಸೊ ಹೌದು, ಇದೆಲ್ಲ ಮಾಡಿದ್ರೆ ನಿಮ್ಮದು ನಾವು ಇರಲಿ ನೀವು ಇರಲಿ, ನಮ್ಮ ಮೈ ಬಂದ್ಬಿಟ್ಟು ಒಂದು ಟೆಂಪಲ್ ಥರ ಇರಬೇಕು, ಕ್ಲೀನ್ ಇರಬೇಕು. ಶೋಕಿ ಮಾಡಿದ್ರೆ ಏನಾಗುತ್ತೆ, ನೀವು ಇದು ಎಷ್ಟು ಮಾಡಿದ್ರೆ ಕೂಡ ನಾನು ನಿಮ್ಮ ಮೈಗೇನೆ ಹಾಳಾಗಿ ಮಾಡ್ತಾ ಇದ್ದು, ಕರೆಕ್ಟ್ ಅಲ್ವಾ?
Correct.
Your body should be your temple. You should not spoil your body by doing bad habits. ನೀವು ನಾನ್ ವೆಜ್ ಕೂಡ ಜಾಸ್ತಿ ತಿಂದರೆ ಬ್ಯಾಡ್ ಫಾರ್ ಹೆಲ್ತ್, ಕರೆಕ್ಟ್ ಅಲ್ವಾ?
ಬೇಕು ಅಷ್ಟು ತಿನ್ಬೇಕು.
ಎಷ್ಟು ಬೇಕು ನಿಮಗೆ ಅಷ್ಟೇ ತಗೊಳ್ಬೇಕು ನಾವು.
ಹ್ಮ್
ನಿಮ್ಮ ಬಾಡಿಗೆ ಎಷ್ಟು ರೆಸಿಸ್ಟ್ ಆಗುತ್ತೆ ಅಷ್ಟೇ ನೀವು ಎಕ್ಸರ್ಸೈಸ್ ಮಾಡಬೇಕು. ನೀವು ಜಾಸ್ತಿ ಮಾಡಿದ್ರೆ ಒಂದ್ ವೇ ಅದು ಗುಡ್ಡು, ಅದು ಒಂದ್ ವೇ ನಿಮಗೆ ಬ್ಯಾಡ್. ಯಾಕಂದ್ರೆ ಎಷ್ಟು ಜಾಸ್ತಿ ಮಾಡ್ತೀರಾ ಅಷ್ಟು ಜಾಸ್ತಿ ನೀವು ತಿನ್ಬೇಕು. ತಿನ್ಬೇಕು ಅಂದ್ರೆ ರಿಚ್ ಫುಡ್ಸ್ ತಿನ್ಬೇಕು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಹೇಳಿದ್ದು this is not a poor man sport. ಯಾಕಂದ್ರೆ ಆ ಕಾಲದಲ್ಲಿ ರಾಜ ಮಹಾರಾಜ ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಇವಾಗ ಗೌರ್ಮೆಂಟ್ ಇರಲಿ, ನಿಮ್ಮ ತಂದೆ ತಾಯಿ ಇರಲಿ, ಯಾರಾದರೂ ಇರಲಿ, ಅಷ್ಟು ಯಾರು ಸ್ಪೆಂಡ್ ಮಾಡಲ್ಲ. ನಿಮಗೆ minimum 80 to 1 lakh rupees ನಿಮಗೆ ಎಕ್ಸ್ಪೆನ್ಸ್ ಬರುತ್ತೆ ಪರ್ ಮಂತ್ಗೆ.
ಪರ್ ಮಂತ್ಗೆ.
ಇದರಲ್ಲಿ ತೊಳೆ, ಇದು ತೊಳೆದು ಎಕ್ಸಸೈಸ್ ಇದು.
ತೊಡೆ. ಹಾ, ಇದು ತೊಡೆಗೆ ಮಾಡ್ತಿರ್ತಕ್ಕಂಥ.
ಸಿಟಪ್ಸ್ ಮಾಡಿದ್ರೆ ತೊಳೆಗೆ ಸ್ಟ್ರೆಂತು.
ಹಾ
ಯಾಕಂದರೆ ನಮ್ಮದು ಪ್ರಾಕ್ಟೀಸ್ನಲ್ಲಿ ಇರಲಿ, ಜೊತೆ ಮಾಡಲಿ, ನಾವು ತೊಳೆ ಸ್ಟ್ರಾಂಗ್ ಇದ್ರೆ ಕೆಳಗಡೆ ನಾವು ಬರಲ್ಲ, ಕೆಳಗಡೆ ಕೂತಲ್ಲ ನಾವು.
ಹಾ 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 ಹಾ
ಇದು ಮಾಡ್ತಿರಲ್ಲ, ಎಷ್ಟು ಇದಿದ್ರೆ ಎದ್ಬಿಡ್ತೀವಿ ನಾವು.
ಹಾ
ಆ ಥರ ತೊಳೆ ಮೇನ್ ನಮ್ಮ ಇದ್ನಲ್ಲಿ ಮೇನ್ ತೊಳೆನೇ strong. Lower part should be very strong.
ಹಾ ಹಾ ಹಾ
ಮೇಲ್ಗಡೆ ಜಾಸ್ತಿ ಏನಿಲ್ಲ, ಮೇಲ್ಗಡೆ ಎಲ್ಲ ಟೆಕ್ನಿಕ್ಕು ಅದೆಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಲೋವರ್ ಬೇಸ್, ನಾವು ಬಿಲ್ಡಿಂಗ್ ಕಟ್ಟೋದ್ ಟೈಮ್ನಲ್ಲಿ ಫೌಂಡೇಶನ್ ಹೆಂಗೆ ಸ್ಟ್ರಾಂಗ್ ಮಾಡ್ತೀವಿ ನೀವು ಬಿಲ್ಡಿಂಗ್ ಆ ಥರ ನೀವು ಕಟ್ಬೋದು, ಕರೆಕ್ಟ್ ಅಲ್ವಾ? ಆ ಥರ ಇದು ಫೌಂಡೇಶನ್, ಇದು
ಫೌಂಡೇಶನ್. ಈಗ ಇದು ತೊಡೆ, ಈ ತರದ ಎಕ್ಸರ್ಸೈಸ್ಗಳು ನಮ್ಮ ತೊಡೆನ ಸ್ಟ್ರಾಂಗ್ ಮಾಡುತ್ತೆ.
ತೊಳೆಗೆ ಅದು ನಮ್ಮ ಬಾಡಿಗೆ ಇದು ಫೌಂಡೇಶನ್, ಇದು ಸ್ಟ್ರಾಂಗ್ ಇರಬೇಕು. क्या मुर्गी का बच्चा तू दाल को हाथ पकड़े तो न्याजन ने सिर पर डाल तो उठा रहा मुंडी सामने देख रहा है, किधर बोलना तेरा।
ಪಕಡ ಮಲಗ ಅಂದ್ರೆ
ಇದು ಮಣ್ಣು ಯಾಕೆ ಹಾಕ್ಬೇಕು ಈ ತರ?
ಸ್ವೆಟ್ ಆಗ್ತದಲ್ಲ ಅವರು, ಗ್ರಿಪ್ ಇರುತ್ತೆ, ಇಲ್ಲಾಂದ್ರೆ ಸ್ಲಿಪ್ಪಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ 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 ಹಾ
ಯಾಕಂದ್ರೆ ಅವರು ಎಕ್ಸರ್ಸೈಸ್ ಮಾಡೋ ಟೈಮ್ನಲ್ಲಿ ಆಯಿಲ್ ಇರುತ್ತೆ ಮತ್ತು ಸ್ವೆಟ್ ಬರುತ್ತೆ, ಆದರೆ ಸ್ಲಿಪ್ಪಿಂಗ್ ಆಗ್ಬಿಡುತ್ತೆ.
ಹಾ ಹಾ.
कमर उड़ा तो गिर जाता स्मेल, अब तू टच देखते वाह तू स्पीड दे रहा बेद। बकरे को देखो है कैसा एक को दूसरे को मार लेते हैं डिच्चा लपट को हाथ मार रखो, शाबाश उठ जा ऊंचे मार। ऐ बैला लड़े से हम लड़े लात मारल तो खींच के हुंच दो मार को लड़ो। हाँ तो मौजा पकड़ पकड़ मौजा। हाँ शाबाश आप पीछे ए उठ रहा स्माइल बैठना नहीं उठा पाँव खड़ा, ये उल्टा पाँव खड़ा था देख, मारा लपट को हाथ तो है नहीं है। हाँ मार लपट को होगा खाली तू पड़ा गिरा तो बस सुनना। बकरे को देखो है कैसा एक को दूसरे को मार लेते हैं डिच्चा। ऐ छोड़ा वो लकड़ी का छोटी लकड़ी थी देखो ये उठा हुआ वो जाओ।
ನಿಮ್ಮಲ್ಲಿ ಗರಡಿ ಮನೆಯಲ್ಲಿ ಏನೇನು ಎಕ್ವಿಪ್ಮೆಂಟ್ಸ್ಗಳಿದಾವೆ?
ನಮ್ಮ ಗರಡಿ ಮನೆಯಲ್ಲಿ ಜಾಸ್ತಿ ಎಲ್ಲ ಹಳೆ ಎಕ್ವಿಪ್ಮೆಂಟ್ಸೇ. ನೀವು ನೋಡಿದ್ರೆ ನೀವು ಇದನ್ನಲ್ಲಿ ನಾವು ಬಾಸ್ತೀವಿ, ಮನ್ ಬಾಸ್ತೀವಿ ನಾವು ಇದೆಲ್ಲ.
ಹಾ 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 ಹಾ
ಇದು ಬೇರೆ ಸ್ಟೈಲ್ ಮಾಡ್ತಾ ಇದ್ದಾರೆ ನೋಡಿ.
ಹಾ, ಆ ಥರ. ಹಾ
ಅದು ಕರೆಲ್ಲ ಇದೆ ಅಲ್ಲಿ.
ಹಾ.
ನಮ್ಮದು ಮಸ್ತೊಲ್ಲ, ಇದು ಮಸ್ತೊಲ್ಲ. ಇದು ನಾವು ಗಾಳಿ ಅಂತೀವಿ. ಇದು ಮನ್ ಲೆವೆಲ್ ಮಾಡೋದು ನಾವು.
ಈಗ ಅದನ್ನು ಕೊಚ್ತಾ ಇದಾರ ಅವರು,
ಕೊಸ್ತಾ ಇದಾರಲ್ಲ ಅದು ಲೆವೆಲ್ ಮಾಡೋಕ್ಕೆ ಒಬ್ಬ ಹಿಂದ್ಗಡೆ ಕೂತ್ಬಿಡ್ತಾನೆ ಅದ್ನಲ್ಲಿ, ಒಬ್ಬ ಮನುಷ್ಯ ಅಲ್ಲಿ ಸ್ವಲ್ಪ ಡಂಬಲ್ಸ್ ಇದೆ, ಅದು ರೌಂಡ್ ಕಲ್ಲಿದೆಯಲ್ಲ, ಇದು ಎಕ್ಸಸೈಸ್ ಮಾಡೋದು.
ಇದನ್ನ ಯೂಸ್ ಮಾಡ್ತೀರಾ? ಹಾ ಹಾ ಹಾ, ಕಲ್ಲು. ಹಾ
ಕಲ್ಲು ಮೇಲ್ಗಡೆ ತೂಕ ಮಾಡಿ ಟರ್ನ್ ಮಾಡಿ ಎಲ್ಲ ಕೆಳಗಡೆ ಇಕ್ಕೋದು ಅದ್ನಲ್ಲಿ. ಮತ್ತು ಇನ್ನೊಂದು ಎರಡು ರಿಂಗ್ ಇತ್ತು, ಅದು ನಮ್ಮ ತಂದೆಯವರು ಬಾವಿ ಒಳಗಡೆ ಹಾಕ್ಬಿಟ್ರು.
ಹಾ.
ಯಾಕಂದರೆ ಜಾಸ್ತಿ ಏನು ಯೂಸ್ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಇದ್ರೆ ಎಲ್ಲ ಯೂಸ್ ಮಾಡಿ, ಇಲ್ಲಾಂದ್ರೆ ಕೆಳಗಡೆ ಹಾಕಿ ಬ್ರೇಕ್ ಆಗಿಬಿಡುತ್ತೆ ಅಂತ ಬಾವಿ ಒಳಗಡೆ ಹಾಕ್ಬಿಟ್ಟಿದ್ದಾರೆ.
ಹಾ, ಬಾವಿ. ಇದು ಬಾವಿನಾ?
ಇದು ಬಾವಿ, ಇದು ಬಾವಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಾನು ಫೋರ್ತ್ ಜನ್ರೇಷನ್ ನೋಡ್ತಾ ಇರೋದು, ನಮ್ಮ ಚೈಲ್ಡ್ಹುಡ್ ಅಂತ ನೋಡ್ತಾ ಇದ್ದೀನಿ.
ಓ, ಬಾವಿನಾ ಸರ್ ಇದು? ಏ, ಒಳಗಡೆ ಬಾವಿ ಇದೆ. ಹೌದು ಹೌದಲ್ಲ ಸರ್, ಗರಡಿ ಮನೆ ಒಳಗಡೆ ಬಾವಿ. ಓ,
ಇದನ್ನಲ್ಲೇ ನಾವು ಸ್ನಾನ ಎಲ್ಲ ಮಾಡೋದು.
ಹಾ
ಇದನ್ನಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಒಳ್ಳೇದು, ಯಾಕಂದರೆ ನ್ಯಾಚುರಲ್ ರಿಸೋರ್ಸಸ್,
ಹಾ. ಆಮೇಲೆ ಯಾವುದು ಕೆಮಿಕಲ್ ಗಿಮಿಕಲ್ ಏನಿರಲ್ಲ.
ಕೆಮಿಕಲ್ ಗಿಮಿಕಲ್ ಏನಿಲ್ಲ ಅದ್ನಲ್ಲಿ.
ಹಾ ಸರ್, ಇದು ತಯಾರಿ ಅಂದ್ರೆ ಬಿಗಿನಿಂಗ್ ಹೆಂಗೆ, ಏನೇನೆಲ್ಲ ಮಾಡ್ಬೇಕಾಗುತ್ತೆ ಜಿಮ್ಮಿಗೆ? ಗರಡಿ ಮನೆಗೆ ಬರುವಂತದ್ದು ಒಂದು ಪದ್ಧತಿ ಅಂತ ಇರ್ತದಲ್ಲ, ಟ್ರೆಡಿಷನ್ ಅಂತ ಇರ್ತದಲ್ಲ, ಹೆಂಗಿರ್ತದ ಅದು ಬಂದ ತಕ್ಷಣ?
ಹಳೆ ಕಾಲದಲ್ಲಿ ನಾವು ಫಸ್ಟ್ ಬಂದರೆ ಯಾರಾದರೂ ನಮ್ಮ ಗುರುಗಳಿಗೆ ಪ್ರಣಾಮ ಮಾಡೋದು, ಅವ್ರ ಕಾಲು ಮುಟ್ಟೋದು. ನಮ್ಮ ಜಾತಿನಲ್ಲಿ ನಾವು ಜಾಸ್ತಿ ಅದೆಲ್ಲ ಮಾಡ್ತಾ ಇರಲಿಲ್ಲ.
ಹಾ ಹ್ಮ್
ಆದರೆ ನಾನ್ ಮುಸ್ಲಿಮ್ಸ್ ಅವರು ಬಂದರೆ ನಮಗೆ ಅವರು ಗುರುಗಳೇ, ಅವ್ರಿಗೆ ನಾವು ಮಾಡಲೇಬೇಕು. ಯಾವ್ದಾವ ಜಾತ್ರೆ ಇಲ್ಲಿ ನಮ್ಮ ಜಾತಿನಲ್ಲಿ ನಾವು ಮಾಡಲ್ಲ, ಬೇರೆಯವ್ರು ಬಂದರೆ ಅದು ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕು.
ಹಾ ಹಾ ಹಾ.
ಯಾಕಂದರೆ ಈ ಆರ್ಟ್ನಲ್ಲಿ ಯಾವುದೋ ಆರ್ಟ್ ಇರಲಿ, ನಿಮಗೆ ಸಿಂಗಿಂಗ್ ಇರಲಿ, ಇದೆಲ್ಲ ಒಂದು ಕಲಾ. ಕಲೆನಲ್ಲಿ ಜಾತಿ ಜಮಾತಿ ಭೇದ ಭಾವ ಏನಿಲ್ಲ, ಹಿಂದೂ ಇಲ್ಲ, ಮುಸ್ಲಿಂ ಇಲ್ಲ, ಕ್ರಿಶ್ಚಿಯನ್ ಇಲ್ಲ, ಪಾರ್ಸಿ ಏನಿಲ್ಲ, ಆ ಥರ ಏನಿಲ್ಲ. ಇದೇ ಒಂದು ಬಂದ್ಬಿಟ್ಟು ಒಂದು ನಮಗೆ ಜಾತಿ. ನಾವು ಇನ್ನೂ ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ನಾವು ಅದೇ ನಾವು ಮಾಡೋದು.
ಹ್ಮ್.
ಇನ್ನೂ ಇಲ್ಲಿ ಯಾರಾದರೂ ಬರಲಿ, ಹಿಂದೂ ಇರಲಿ, ಮುಸಲ್ಮಾನ್ ಇರಲಿ, ಯಾರಾದರೂ ಇರಲಿ, no colour, no caste, no religion. ಇದೇ ಒಂದು ರಿಲಿಜನ್ ನಮಗೆ.
ಈಗ ಈ ಕ್ರೀಡೆ ಉಳಿಬೇಕಂದ್ರೆ ಏನ್ ಮಾಡ್ಬೇಕು? ಈ ಶುಡ್
ಈ ಕ್ರೀಡೆ ಉಳಿಬೇಕಂದ್ರೆ ಫಸ್ಟು ಹುಡುಗರಿಗೆ ಶೋಕಿ ಇರಬೇಕು,
ಇದನ್ ಮಾಡ್ಬೇಕು ಅಂತ.
ಈಗ ಇರೋದು ಸಿಸ್ಟಮ್ನಲ್ಲಿ ನಾವು ತಿಂತಾ ಇರೋದು ಸಿಸ್ಟಮ್ನಲ್ಲಿ ಎಲ್ಲ ನಾವು ಜಂಕ್ ಫುಡ್ ತಿಂತಾ ಇದ್ದೀವಿ ಮತ್ತು ವೇಸ್ಟ್ ಫುಡ್ ತಿಂತಾ ಇರೋದು ನಾವು.
ಹ್ಮ್
ಹಳೆ ಕಾಲದಲ್ಲಿ ನಾವು ಚಿಕ್ಕ ಟೈಮ್ನಲ್ಲಿ ವಾಟರ್ ಮೆಲನ್ 12 months a year ಸಿಗ್ಲಿಲ್ಲ ನಮಗೆ.
ಕರೆಕ್ಟ್. ಸೀಸನಲ್ಲಿ ಒಂದ್ ಟೈಮ್ ಸಿಗುತ್ತೆ,
ಸೀಸನ್ನಲ್ಲಿ ಸಮ್ಮರ್ ಅಂದರೆ ವಾಟರ್ ಮೆಲನ್ನು, ಮ್ಯಾಂಗೋ. ಈಗ ನೀವು ವಾಟರ್ ಮೆಲನ್ ಇರಲಿ, ಮಸ್ಕ್ ಮೆಲನ್ ಇರಲಿ, ಆಲ್ಮೋಸ್ಟ್ ಮ್ಯಾಂಗೋ ಕೂಡ ಇರಲಿ, ನಿಮಗೆ ಯಾವಾಗ ಬೇಕು ನೋಡಿ ನಿಮಗೆ ಸಿಗ್ಬಿಡುತ್ತೆ ನಿಮಗೆ.
ಎಲ್ಲ ಸೀಸನಲ್ಲಿ ಸಿಗುತ್ತೆ.
ಯಾಕೆ ಎಲ್ಲ ನಮ್ಮದು ರೈತರವರು ಎಲ್ಲ ರೇನ್ ಹಾರ್ವೆಸ್ಟಿಂಗ್ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ. ಈಗ ಫರ್ಟಿಲೈಸರ್ ಇದೆ. ಫರ್ಟಿಲೈಸರ್ ಅಂದರೆ ನೀವು ಹೊಡೆದ್ಬಿಟ್ರೆ ಇಷ್ಟು ಇರೋದು ಇಷ್ಟು ದಪ್ಪ ಆಗ್ಬಿಡುತ್ತೆ. ವಾಟರ್ ಮೆಲನ್ ಅದೇ ನೀವು ಹಾಕಿಲ್ಲ ಅಂದರೆ ಫರ್ಟಿಲೈಸರು ಇಷ್ಟೇ ಇರುತ್ತೆ ಅದು.
ದೊಡ್ಡದಾಗದೆ.
ನಾಟಿ ನೀವು ನೋಡಿರ್ತೀರ. ಈಗ ನೋಡಿ, ನೀವು ಯಾವುದು ವಾಟರ್ ಮೆಲನ್ ಅದು ಲೈನ್ ಬರುತ್ತೆ, ಇಲ್ಲಾಂದ್ರೆ ಗ್ರೀನ್ ಬರುತ್ತೆ ಅಲ್ಲ ನೋಡಿ, ಎಲ್ಲಾದರೂ ಒಂದು ಡಾಟ್ ಇರಲೇ ಇರುತ್ತೆ. ಅದು ಡಾಟ್ ಅಂದರೆ ಫರ್ಟಿಲೈಸರ್ ಹಾಕಿದ್ದಾರೆ, ಕೆಮಿಕಲ್ ಹಾಕಿದ್ದಾರೆ ಅಂತ ಇಷ್ಟು ದೊಡ್ಡ ಆಗಿಬಿಡುತ್ತೆ. ಅದು ನಾವು ತಿಂತಾ ಇದ್ದೀವಿ. ಆ ಪ್ರಕಾರನೇ ಚಿಕನ್ ನೀವು ನೋಡಿ 45 ಡೇಸ್ನಲ್ಲಿ ಸ್ಲಾಟ್ರಿಂಗ್ಗೆ ಬಂದ್ಬಿಡುತ್ತೆ. ಇನ್ನು ಅದು ಕಿಯಾ ಕಿಯಾನೇ ಅಂತೆ, ಸ್ಲಾಟರ್ ಮಾಡಿಬಿಟ್ಟು ತಿನ್ಬಿಡ್ತೀವಿ ನಾವು, ಕರೆಕ್ಟಾ?
ಹ್ಮ್
ಅದೇ ನೀವು ತಗೊಂಡ್ಬಿಟ್ಟು ಚಿಕ್ಕ ಮರಿ ಚಿಕನ್ದು ಇಕ್ಕಿ ನೀವು 45 ಡೇಸ್ನಲ್ಲಿ ಇಷ್ಟೇ ಇರೋದು ಅದು. ಕಟ್ ಮಾಡಿದ್ರೆ ನಿಮಗೆ 200 ಗ್ರಾಮ್ಸ್ ಒಳಗೆ ಬರಲ್ಲ.
ಅಷ್ಟಿರುತ್ತೆ, ಬರಲ್ಲ.
ಇಲ್ಲಿ ಬಂದ್ಬಿಟ್ಟು 2 kg 3 kg ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಕರೆಕ್ಟ್ ಅಲ್ವಾ? ಅದು ಇಂಜೆಕ್ಟ್ ಮಾಡ್ತಾರಲ್ಲ, ಅದು ಎಲ್ಲಿ ಹೋಗುತ್ತೆ, ನಾವು ಹೆಂಗೆ ತಿಂತೀವಿ ನಮ್ಮ ಸಿಸ್ಟಮ್ನಲ್ಲೇ ಆಗತ್ತೆ.
ಹಂಗೆ ನಮ್ಮ ದೇಹಕ್ಕೆ ಬರುತ್ತೆ.
ಈಗ ಮಕ್ಕಳು ಎಲ್ಲ ನೋಡಿ ಹೆಂಗಿದ್ದಾರೆ. ನಮ್ಮ ಕಾಲಿನಲ್ಲಿ ಈ ಥರ ಎಲ್ಲ ಇರಲಿಲ್ಲ, ನಾವು ಫಿಟ್ ಇದ್ದಿದ್ರು. ನಿಮ್ದು ಬಾಡಿ ಟೈಪ್ ಹೆರಿಡಿಟಿ ಅಂತಾರಲ್ಲ ಇಂಗ್ಲೀಷ್ನಲ್ಲಿ, ಆ ಟೈಪ್ ನಲ್ಲಿ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ರು ಎಷ್ಟು ತಿಂದ್ರೆ ಸಣ್ಣಾಗೇ ಇರ್ತಾರೆ, ಒಬ್ಬೊಬ್ರು ತಿಂದಿಲ್ಲ ಅಂದ್ರೆ ಕೂಡ ದಪ್ಪಾಗ್ಬಿಡ್ತಾರೆ.
ದಪ್ಪ ಇರ್ತಾರೆ
ನಾವು ಬಂದ್ಬಿಟ್ಟು ನಾನು ಎರಡೇ ಮೀಲ್ ತಿನ್ನೋದು ಡೇನಲ್ಲಿ. ಬೆಳಗ್ಗೆ ರಾಗಿ ಮುದ್ದೆ, ಇಲ್ಲ ಅಂದ್ರೆ 2 ಚಪಾತಿ ಏನಿದೆ ಮನೆಯಲ್ಲಿ ಸಾರು ಅದು, ಸಾಯಂಕಾಲ 2 ಚಪಾತಿ, ಬಿಟ್ವೀನ್ ಲಂಚೇ ಬಿಟ್ಬಿಟ್ಟಿದ್ದೀನಿ. ತಿರ್ಗಾ ನಾನು ದಪ್ಪಾಗೇ ಆಗ್ತಾ ಇದ್ದೆ. ಅದೇನಂದ್ರೆ ಕೆಮಿಕಲ್ಸ್ ನಾವು ತಿಂತಾರದ್ದು ಅದ್ನಲ್ಲಿ ಅಷ್ಟು ಪೌಷ್ಟಿಕ ಪ್ರೋಟೀನ್ಸು ವಿಟಮಿನ್ಸ್ ಏನಿಲ್ಲ, ಬರೀ ತಿನ್ನೋಕ್ಕೆ ವೆಜಿಟೇಬಲ್ಸ್ ತಿಂತಾ ಇದ್ದೀವಿ ಅಂತ ನಾವು ತಿಂತಾ ಇದ್ದೀವಿ
ಅನ್ಕೋತಿದೀವಿ ನಾವು, ಅನ್ಕೊಂಡು ತಿಂತಾ ಇದೀವಿ ಅಷ್ಟೇ.
ಅಷ್ಟೇ.
ಸರ್, ಈ ಕಲೆ ಉಳಿತದ?
ಈ ಕಲೆ ಉಳಿಯೋದು ನಮ್ಮ ಸರ್ಕಾರ ಕೈನಲ್ಲಿ ಇದೆ, ಫರ್ದರ್ ಜನರೇಷನ್ ಕೈನಲ್ಲಿ ಇದೆ, ಮತ್ತು ಸರ್ಕಾರ ಸಪೋರ್ಟ್ ಮಾಡಬೇಕು,
ಸರ್ಕಾರಕ್ಕೆ ಸಪೋರ್ಟ್ ಮಾಡಬೇಕು ಅಂದ್ರೆ ಮಾತ್ರ ಉಳಿತದೆ.
ಉಳಿತೆ, ಇಲ್ಲ ಅಂದ್ರೆ ಏನು ಉಳಿಯಲ್ಲ.
ಈ ಮಣ್ಣಲ್ಲಿ ಏನೇನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಇದರಲ್ಲಿ?
ಈ ಮಣ್ಣು ಬಂದ್ಬಿಟ್ಟು ಸಾಧಾರಣ ಮಣ್ಣು ಏನಿಲ್ಲ ಸರ್ ಇದು.
ಹಾ ಹಾ
ಈ ಮಣ್ಣು ನೋಡ್ಬೋದು ನೀವು.
ಹಾ,
ಈಗ ನೀರು ಹಾಕಿದೀವಿ ನಾವು, ನೀರು ಹಾಕಿದೀವಿ ನೋಡಿ, ಈ ತರ ಇದೆಯಲ್ಲ.
ಇದಕ್ಕೆ ನೀರ್ ಹಾಕಿದ್ದೀರಾ? ಹಾ ಹಾ, ಉಂಡೆ ಇದು ಒಂಥರ ಬೆಣ್ಣೆ ಬೆಣ್ಣೆ ತರ ಇದೆಯಲ್ಲ ಸರ್ ಇದು?
ಹೌದು, ಈ ಇದ್ನಲ್ಲಿ ರಿವರ್ ಸ್ಯಾಂಡು ಭೂಮಿಗೆ ಒಳಗಡೆ ಇರುತ್ತಲ್ಲ ರೆಡ್ ಸಾಯಿಲ್, ಆ ರೆಡ್ ಸಾಯಿಲು, ಕುಂಕುಮ, ಘೇರು.
ಹಾ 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 ಹಾ
ಗೇರು ಏನ್ ಗೊತ್ತಾ? ಕುಂಕುಮ ನೀವು ಹಾಕ್ತಿರಲ್ಲ ಕುಂಕುಮ, ಆ ಕುಂಕುಮ ಗೇರು, ಆರೆಂಜ್ ಕಲರ್ ಗೇರು ಬರುತ್ತೆ.
ಹಾ
ಆಯಿಲು, ಹಾಲು, ತುಪ್ಪ ಎಲ್ಲ ಹಾಕ್ಬಿಟ್ಟು ನಾವು ಇದು ಮಾಡೋದು.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇದು ಗಟ್ಟಿ ಆಗಲ್ಲ ಇದು.
ಹಾ, ಅಂದ್ರೆ ಈಗ ನೀವು ಇದನ್ನ ಚೇಂಜ್ ಮಾಡ್ತೀರಾ ಮಣ್ಣು ಯಾವತ್ತಾದ್ರೂ?
ಇಲ್ಲ, ಚೇಂಜ್ ಮಾಡಲ್ಲ, ಅದ್ನಲ್ಲಿ ಆ್ಯಡ್ ಮಾಡ್ತೀವಿ ನಾವು.
ಹಾ, ಯಾವಾಗ? ಎಷ್ಟು ವರ್ಷಕ್ಕೊಂದ್ಸರಿ?
ಕಮ್ಮಿ ಆಗ್ಬಿಟ್ರೆ ಅದು ಮಾಡ್ತೀವಿ ನಾವು. ವರ್ಷಕ್ಕೆ ಒಂದ್ಸತಿ ಇಲ್ಲ ಅಂತ 2-3 ವರ್ಷಕ್ಕೆ ಒಂದ್ಸತಿ ಮಾಡ್ತಾನೆ ಇರ್ತೀವಿ ನಾವು.
ವರ್ಷಕ್ಕೊಂದ್ಸರಿ ಮಾಡ್ತಾನೆ ಇರ್ತೀರ.
ಯಾಕಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ನಮ್ಮ ಮೈಯಲ್ಲಿ ಇರುತ್ತೆ, ಹೋಗ್ಬಿಟ್ಟು ಹುಡುಗರು ಸ್ನಾನ ಮಾಡ್ಕೊಳ್ತಾರೆ, ಅದೆಲ್ಲ ಹೋಗ್ತಾನೆ ಇರುತ್ತೆ.
ಹ್ಮ್ ಹ್ಮ್ ಹಾ
ತಿರ್ಗಾ ಅದು ರೀಫಿಲ್ ಆಗ್ತಾನೆ ಇರಬೇಕು. ಇಲ್ಲಾಂದ್ರೆ ಈಗ ಪ್ರಾಕ್ಟೀಸ್ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡಿ ಆಚೆ ಬಂದರೆ ಇಲ್ಲಿ ಮಣ್ಣೆಲ್ಲ ಆಚೆ ಇರುತ್ತೆ.
ಹ್ಮ್ ಅದು ಮಣ್ಣು ಹತ್ಕೊಂಡು ಬರುತ್ತೆ.
ಈಗ ಇದು ಸಾಫ್ಟ್ ಇರೋದು, ಈಗ ಅವ್ರು ಪ್ರಾಕ್ಟೀಸ್ ಮಾಡಿಬಿಟ್ರೆ ಕಾಂಕ್ರೀಟ್ ಥರ ಹಾರ್ಡ್ ಆಗಿಬಿಡುತ್ತೆ ಇದು.
ಹಾ ಹಾ, ಹಾರ್ಡ್ ಆಗುತ್ತೆ. ಹಾ ಹಾ, ಸೊ ಪ್ರತಿ ಸಾರಿ ಇದನ್ನ ಮಾಡ್ಲೇಬೇಕು, ಪ್ರತಿ ಪ್ರಾಕ್ಟೀಸ್ಗೂ.
ಹೌದು, ಮಾಡಿಲ್ಲ ಅಂದ್ರೆ ಇದು ಸಾಲಿಡ್ ನಿಮಗೆ ಕಾಂಕ್ರೀಟ್ ಥರ ಹಾರ್ಡ್ ಆಗಿಬಿಡುತ್ತೆ. ನೀವು ಬಿದ್ದರೆ ನಿಮ್ಗೆ ಏಟು ಬೀಳುತ್ತೆ.
ಪೆಟ್ಟಾಗುತ್ತೆ. ಸರ್, ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಲ್ವಾ?
ಹೌದು,
ಹೆಂಗೆ ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು, ಏನ್ ಕತೆ? ಯಾರು ಕಲಿಬೇಕು ಅಂತ ಯಾರಿಗಾರ ಆಸಕ್ತಿ ಇದ್ರೆ
ಕಲಿಬೇಕಂದ್ರೆ ಫಸ್ಟ್ ನಾವು ಏನ್ ಮಾಡ್ತೀವಿ, ನಾವು ಅವ್ರಿಗೆ ನೋಡ್ತೀವಿ ಅವ್ರಿಗೆ ಶೋಕಿ ಇದೆ ಇಲ್ಲ ಅಂತ. ಯಾಕಂದ್ರೆ ನಾವು ಬಾವಿ ಹತ್ರ ನಾವು ಹೋಗ್ಬೇಕು, ಬಾವಿ ಬಂದ್ಬಿಟ್ಟು ನಿಮ್ಮ ಹತ್ರ ಬರಲ್ಲ.
ಕರೆಕ್ಟ್.
ಆ ಥರ ಈಗ ಏನಾಗ್ಬಿಟ್ಟಿದೆ, ನಾವು 2 ದಿನ ಬರ್ತಾರೆ, ಒಂದ್ ವಾರ ಬರ್ತಾರೆ, ಅದಾದ್ಮೇಲೆ ಹುಡುಗರು ಬರೋದೇ ಇಲ್ಲ. ನಾವು ಕೂಡ ನೋಡ್ತೀವಿ ಪೊಟೆನ್ಷಿಯಲ್ ಇದೆ ಈ ಹುಡುಗನಲ್ಲಿ, ಏನೋ ಮಾಡ್ಬೋದು ಅಂತ ನಾವು ಟ್ರೈನ್ ಮಾಡ್ತೀವಿ. ಅದಾದ್ಮೇಲೆ ಅವ್ರದ್ದು ಇಂಟ್ರೆಸ್ಟ್ ತೋರ್ಸ್ ಬಂದಿಲ್ಲ ಅಂದ್ರೆ ನಮ್ಗೆ ಕೂಡ ಬೇಜಾರಾಗತ್ತೆ. ಅದ್ ನೋಡಿ ನೋಡಿ ನಾವು ಏನ್ ಮಾಡ್ಬಿಟ್ಟಿದ್ವಿ, ಅವ್ರಿಗೆ ಇಂಟ್ರೆಸ್ಟ್ ಶೋಕಿ ಇದ್ರೆ ಅವ್ರು ಬರ್ಲಿ, ನಮ್ಮ ಹಿಂದ್ಗಡೆ ಓಡಾಡ್ಲಿ ಅವರು, ಆವಾಗ ಅವ್ರಿಗೆ ಟೀಚ್ ಮಾಡೋಣ ಅಂತ.
ಕಲಿಸ್ತೀರಾ?
ನಾವು ಯಾರಾದ್ರೂ ಇಲ್ಲಿ ನೋಡಿ ಎಲ್ಲ ಬರ್ತಾ ಇದಾರೆ, ರೆಗ್ಯುಲರ್ ಬರ್ತಾ ಇದಾರೆ, ಅವ್ರಿಗೆ ಕಲಿಸ್ತಾ ಇದೀವಿ ನಾವು.
ಈಗ ಇವ್ರನ್ನ ನೀವು ಎಲ್ಲಾದ್ರೂ ಕರ್ಕೊಂಡೋಗಿ ಪಾರ್ಟಿಸಿಪೇಟ್ ಮಾಡ್ಸಿದೀರಾ?
ಇವ್ರು ಮಾಡಿದ್ದಾರೆ, ಇಬ್ರು ಮಾಡಿದ್ದಾರೆ. ಈಗ ರೀಸೆಂಟ್ಲಿ ಬೊಮ್ಮನಹಳ್ಳಿನಲ್ಲಿ ಒಂದಾಯ್ತು.
ಹಾ
ಯಾವಾಗಪ್ಪ ಅದು 20th, last month 27th ಆಯ್ತು.
ಹಾ
ಆವಾಗ ಪಾರ್ಟಿಸಿಪೇಟ್ ಮಾಡಿದ್ರು. ಏಪ್ರಿಲ್ 27ನಲ್ಲಿ ಇಲ್ಲಿ ಮೌಂಟ್ ಕಾರ್ಮೆಲ್ ಗ್ರೌಂಡ್ಸ್ ನಲ್ಲಿ ಒಂದ್ ಸತಿ ಆಯ್ತು. ನಮ್ಗೆ ಇಲ್ಲಿ ಬಿಜಾಪುರ, ಧಾರವಾಡ ಅಲ್ಲಿಂದ ಎಲ್ಲ ಹುಡುಗರು ಬರ್ತಾ ಇದ್ದಿದ್ದು. ಅವ್ರು ಯಾಕಂದ್ರೆ ಇಲ್ಲಿ ಬಂದ್ಬಿಟ್ಟು 10-15 ಡೇಸ್ ಇಲ್ಲೇ ಇದ್ದಿದ್ರು ಅವರು.
ಹಾ ಹಾ
ಯಾಕಂದ್ರೆ ಅವರು ರೈಲ್ವೆ ರಿಸರ್ವೇಶನ್ ನಲ್ಲಿ ಆವಾಗ CK Jafar Sharif ಅವರು ರೈಲ್ವೆ ಮಿನಿಸ್ಟರ್ ಇದ್ದಿದ್ರು.
ಹಾ
ಆ ಕೋಟಾನಲ್ಲಿ ಅವರು ಬಂದ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಇದಕ್ಕೆ ಅಪ್ಲೈ ಮಾಡ್ತಾ ಇದ್ದಿದ್ರು. ಯಾಕಂದ್ರೆ ನಾವು ನೋಡೋ ಟೈಮ್ನಲ್ಲಿ ಮಿಲಿಟರಿಯಿಂದ ಪೈಲ್ವಾನ್ ಮಠಪತಿ ಅಂತ ಬಂದಿದ್ರು, ಪೈಲ್ವಾನ್ ಬಸಪ್ಪ ಪೂಜಾರಿ ಅವರು ಮಿಲಿಟರಿಯಿಂದ, ಮಿಲಿಟರಿ ಪೊಲೀಸಿಂದ.
ಹಾ ಹಾ
ನೀವು ನಾರ್ತ್ನಲ್ಲಿ ಹೋದ್ರೆ ಕರ್ತಾರ್ ಸಿಂಗ್ ಅವರು ಪೊಲೀಸ್ನಲ್ಲಿ ಇದ್ದರು. ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಬಹಳ ಪೈಲ್ವಾನ್ಗಳು ಇದ್ದರು.
ಸರ್, ಈಗಿಂದು ಮಾಡರ್ನ್ ಜನರೇಷನ್ ಪೇರೆಂಟ್ಸ್ಗೆ ಏನ್ ಅಡ್ವೈಸ್ ಕೊಡ್ತೀರಾ?
ಅಟ್ ಪ್ರೆಸೆಂಟ್ ಇರೋದು ನೀವು ನೋಡಿದ್ರೆ ನಾವು ಭಾಳ ಪ್ರೆಷರ್ ಹಾಕ್ತಾ ಇದೀವಿ ಮಕ್ಕಳ ಮೇಲೆ.
ಹಾ
ಮತ್ತು ಆ ಮಕ್ಕಳಿಗೆ ಪ್ರೆಷರಿಂದ ಬರಬೇಕಾಗಿದ್ರೆ ಹೆಂಗೆ ಅಂದರೆ, ಅವ್ರದ್ದು ಈ ನಮ್ಮ ಎಕ್ಸಸೈಸ್ನಲ್ಲಿ this is not only form of exercise, we also train them with physical and mental stress.
ಹಾ
Physical stress ನೀವು ಎಕ್ಸಸೈಸ್ ಮಾಡಿದ್ರೆ ಫಿಸಿಕಲ್ ಸ್ಟ್ರೆಸ್ ಮತ್ತು ಮೆಂಟಲ್ ಸ್ಟ್ರೆಸ್ ಹೆಂಗೆ ಓವರ್ ಆಗಬೇಕು ಅದು ನಾವು ಇಲ್ಲಿ ಕಲ್ತ್ಕೊಳ್ಳೋದು. ಇಲ್ಲಿ ಅವರು ಗೆದ್ಬಿಟ್ರೆ ಇನ್ಶಾಲ್ಲ ಜೀವನ ಪೂರ್ತಿ ಅವರು ಗೆಲ್ತಾರೆ. ಮೈಂಡ್ ಸೆಟ್ ಆ ಥರ ಮಾಡಬೇಕು. ಎಲ್ಲ ನಾನು ಕೂಡ ಒಂದು ಪೇರೆಂಟೆ, ನಮಗೆ ಕೂಡ ನಮ್ಮ ಮಗ ನಮ್ಮ ಮಗಳು ಯಾರಾದ್ರೂ ಇರಲಿ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು, ಲೈಫ್ ಸೆಟಲ್ ಆಗಬೇಕು ಅವರು, ಅದೇ ನಮಗೆ ಕೂಡ ಇರೋದು. ಆದರೆ ನಾವು ಅವ್ರಿಗೆ ಫೋರ್ಸ್ ಮಾಡಬಾರ್ದು. ಡಾಕ್ಟರ್ ಮಗ ಡಾಕ್ಟರ್ ಆಗಲೇಬೇಕಂತ ಇದ್ದಿಲ್ಲ. ಅವರ ಸ್ಪೆಷಾಲಿಟಿ ಏನಿದೆ ನಾವು ನೋಡಬೇಕು, ಪೇರೆಂಟ್ಸ್ ನೋಡಬೇಕು. We have to find out what is he interested in, which subject he is interested in. ಒಬ್ಬೊಬ್ರು ಮ್ಯಾಥ್ಸ್ನಲ್ಲಿ ಭಾಳ ಒಳ್ಳೆ ಇರ್ತಾರೆ, ಒಬ್ಬರು ಸೈನ್ಸ್ನಲ್ಲಿ ಒಳ್ಳೆ ಮಾಡ್ತಾರೆ. ಆ ಥರ ನೋಡ್ಬಿಟ್ಟು ನಾವು ಅವ್ರಿಗೆ ಎನ್ಕರೇಜ್ ಮಾಡಬೇಕು, ಡಿಸ್ಕರೇಜ್ ಮಾಡಬಾರ್ದು ಅವ್ರಿಗೆ. ನಿಮಗೆ ಡಾಕ್ಟರ್ ಬೇಕಂದ್ರೆ ನೀವು ಪ್ರೆಷರ್ ಮಾಡಿ, ಅವ್ನು ಡಾಕ್ಟರ್ ಆಗ್ತಾನೆ, ಅಷ್ಟು ಒಳ್ಳೆ ಡಾಕ್ಟರ್ ಆಗಲ್ಲ ಅವನು. ಸೈನ್ಸ್ನಲ್ಲಿ ಅವನು ಸೈಂಟಿಸ್ಟ್, ಒಳ್ಳೆ ಸೈಂಟಿಸ್ಟ್ ಆಗ್ಬೋದು. ಆದ್ರೆ ನೀವು ಡಾಕ್ಟರ್ ಅವ್ನಿಗೆ ಮಾಡ್ಬಿಟ್ರೆ ಅಷ್ಟು ಅವನು ಇಂಟ್ರೆಸ್ಟ್ ಮಾಡಲ್ಲ ಅವನು. ಅವ್ರ ಮೇಲೆ ಬಿಡಬೇಕು, ನೀವು ಕಣ್ ಕೂಡ ಇರ್ಬೇಕು ಅವ್ರ ಮೇಲೆ. ಈಗ ಗ್ಯಾಜೆಟ್ಸ್ ಬಹಳ ಈಸಿ ಇದೆ, ಗ್ಯಾಜೆಟ್ ಸಿಗತ್ತೆ.
ಹೌದು.
ಈಗ ಅದನ್ನ ನಾವು ಮಾನಿಟರಿ ಮಾಡಬೇಕು. ನಾವು ಮಾನಿಟರ್ ಮಾಡಿದ್ರೆ ಅವ್ರದ್ದು ಫ್ಯೂಚರ್ ಒಳ್ಳೆ ಆಗತ್ತೆ.
ಇದಕ್ಕೆ ಅಂದ್ರೆ ಈ ಫಿಸಿಕಲ್ ಮ್ಯಾಟ್ರು, ತುಂಬಾ ದಪ್ಪ ಇರೋರು, ತುಂಬಾ ತೆಳ್ಳಗಿರೋರು ಅಂತದ್ದೇನೋ ಫಿಸಿಕಲ್ ಮ್ಯಾಟ್ರು ಇಂಪ್ಲಿಮೆಂಟ್ ಇರಲ್ಲ.
ನಾನು ಹೇಳ್ದಲ್ಲ, ಅದೆಲ್ಲ ಹೆರಿಡಿಟಿ. ಅದು ನಾವು ತಿಂತಾ ಇರೋದು ಏನು ಆದ್ಮೇಲೆ ನಾವು ಜಂಕ್ ಫುಡ್. ಈಗ ಎಲ್ಲ ಮಕ್ಕಳಿಗೆ, ನಮ್ಮ ಮಗ ಅವ್ರಿಗೆ ಏನು ಇಷ್ಟ ಅಂತ ಕೇಳಿ, ನನಗೆ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಫ್ರೈಸ್ ಬೇಕು. ಹಳೆಗಾಲದಲ್ಲಿ ಅಲ್ಲ ಅದೆಲ್ಲ ಇತ್ತಾ?
ಇಲ್ಲ,
ಬರ್ಗರ್ನಲ್ಲಿ ಎಲ್ಲ ಬರ್ಗರ್ ತಿಂದ್ರೆ ನೀವು ಸಾಫ್ಟ್ ಡ್ರಿಂಕ್ಲೇ ಬೇಕು ನಿಮಗೆ. ಅದ್ರಲ್ಲಿ ಶುಗರ್ ಫಸ್ಟ್ ಯಾವಾಗ ಸ್ಟಾರ್ಟ್ ಆಗಿತ್ತು? ಎಲ್ಲ ಮನೆಯಲ್ಲಿ ನಮ್ಮ ಗ್ರ್ಯಾಂಡ್ ಮದರ್ ಮನೆಗೆ ಹೋಗ್ತಾರೆ, ನಾವು ಜಾಗ್ರಿನೇ ನಾವು ಹಾಕ್ಬಿಟ್ಟು ಟೀ ಎಲ್ಲ ಮಾಡಿ ಕುಡಿಯೋದು ನಾವು, ಕರೆಕ್ಟಾ?
ಹಾಕೊಂಡ್ ಮಾಡ್ತಿದ್ವಿ. ಹೌದು ಹೌದು ಹೌದು.
Jaggery is good for health. Health is wealth ಅಂತಾರಲ್ಲ ಇಂಗ್ಲಿಷ್ನಲ್ಲಿ, ಸಿಂಪಲ್ ಫಾರ್ಮ್ಯಾಟ್ ಅದು. ನಿಮ್ಗೆ ಹೆಲ್ತ್ ಇದ್ರೆ ವೆಲ್ತ್ ಎಲ್ಲ ಅಂದ್ರೆ ಬಂದ್ಬಿಡುತ್ತೆ. ವೆಲ್ತ್ ಇಟ್ಕೊಂಡು ನೀವು ಹೆಲ್ತ್ ಇಲ್ಲ ಅಂದ್ರೆ ನೀವು ಎಷ್ಟು ಕಾಸು ಕೊಟ್ರೆ ನಿಮ್ಗೆ ಹೆಲ್ತ್ ಬರಲ್ಲ. ಆಮೇಲೆ
ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತೀರಾ?
ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಈಗ ನಿಮಗೆ ಸರೌಂಡಿಂಗ್ ಮತ್ತು ಇದು ಮೇನ್ ಮೊಬೈಲ್ ಇದೆಯಲ್ಲ, ಅದು ಅವಾಯ್ಡ್ ಮಾಡಬೇಕು ಮಕ್ಕಳಿಗೆ. ಯಾಕಂದ್ರೆ ಈಗ ಬಹಳ ಆ್ಯಪ್ಸ್ ಇದೆ, ನಿಮ್ಗೆ ಏನ್ ಬೇಕೋ ಸಿಗುತ್ತೆ ಅದ್ನಲ್ಲಿ.
ಸಿಗದೇ ಇರೋದೇನಿಲ್ಲ ಬಿಡಿ ಅಲ್ಲಿ.
ಏನಿಲ್ಲ ಅಂತ ಇಲ್ಲ, ನಿಮ್ಗೆ ಏನ್ ಬೇಕು ನೀವು ಗೂಗಲ್ ಇಲ್ಲ ಸಿರಿಗೆ ಏನ್ ಬೇಕು ಅಂತ ಪಟ್ ಅಂತ ಆನ್ಸರ್ ಮಾಡ್ತಾರೆ, ಪಟ್ ಅಂತ ನಿಮ್ಗೆ ವಿಡಿಯೋ ಬರುತ್ತೆ ಒಂದು, ಈ ತರ ಮಾಡಬೇಕು, ಇದು ಇದು ಈ ಇದು ಅಂತ.
ಇಮಿಡಿಯೇಟ್ ಆಗಿ ಕೊಡ್ತೀವಿ.
ನಮ್ಮ ಕಾಲೇಜ್ನಲ್ಲಿ ಅದೆಲ್ಲ ಇರಲಿಲ್ಲ. ನಾವು ನಮ್ಮ ಫ್ರೆಂಡ್ಸ್ಗೆ ಭೇಟಿ ಆಗ್ಬೇಕಂದ್ರೆ ನಾವು ನಡ್ಕೊಂಡು ಇಲ್ಲಿಂದ ಅವ್ರ ಮನೆಗೆ ಹೋಗ್ಬೇಕು, ಅವ್ರು ಹೋಗ್ಬಿಟ್ಟು ಕರಿಬೇಕು. ಅವ್ರ ಮನೆಯಲ್ಲಿ ಇದ್ರೆ ನಮ್ಗೆ ಭೇಟಿ ಆಗೋದು, ಇಲ್ಲಪ್ಪ ಆಚೆ ಹೋಗಿದ್ದಾರೆ ಅಂದ್ರೆ ತಿರ್ಗಾ ವಾಪಸ್ ಬರೋದು.
ಇಲ್ಲ ಅಂದ್ರೆ ಇಲ್ಲ,
ಆವಾಗ ಕೂಡ ಫಾರ್ಮ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ನಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಬಸ್ನಲ್ಲಿ ಹೋಗ್ಬೇಕು. ಈಗ ಯಾರಾದ್ರೂ ಇರ್ಲಿ ಗಾಡಿ ತಗೊಳ್ಳಿ, ಟಾಯ್ಲೆಟ್ ಹೋಗ್ಬೇಕು ಕೂಡ ಅಂದ್ರೆ ಗಾಡಿನಲ್ಲಿ ಹೋಗ್ತಾರೆ ಅವರು.
ಗಾಡಿ.
ಆ ಥರ ಲೈಫ್ ಬಂದ್ಬಿಟ್ಟಿದೆ.
ನೀವೇನಾದ್ರು ಚಾರ್ಜ್ ಮಾಡ್ತೀರಾ ಅಮೌಂಟ್ ಇಲ್ಲಿ?
ನಾವು ಮಕ್ಕಳು ಎಷ್ಟಿದ್ದಾರೆ ಕೇಳಿ, ಕ್ಯಾ ಬಾತ್ ಪಾಸ್ ಫೀಸ್ ಕೇಳ್ತೀವಿ ಇಲ್ಲತಿ ಹಮ್ಮೆ. ನಮ್ಮ ಹತ್ರ ನನ್ನ ಹೇಳ್ದಾರ ಜಾತಿ ಇಲ್ಲ ಜಮಾತಿ ಇಲ್ಲ, ಒಂದು ಪೈಸಾ ನಾವು ತಗೊಳಲ್ಲ. ಯಾವಾಗ ಬರಲಿ, ಯಾರಾದ್ರೂ ಇಲ್ಲಿ ಬರಲಿ, ಫ್ರೀನೇ. ಇಲ್ಲಿ ಎಲ್ಲ ಇದ್ದಾರೆ, ನೀವು ಬೇಕಂದ್ರೆ ಕೇಳಿ. ಅವ್ರ ಖುಷಿ ಏನಾದ್ರು ಅಂದ್ರೆ ಏನಾದ್ರು ತೊಗೊಂಡ್ಬಿಟ್ಟು ಎಕ್ವಿಪ್ಮೆಂಟ್ ಹಾಕ್ತಾರೆ, ಹಾಕ್ಲಿ, ಇಲ್ಲಾಂದ್ರೆ ನಾವೇ ಅದೆಲ್ಲ ಮಾಡೋದು. ಮೇನ್ ನಮಗೆ ಜಾಗ ಸಾಕಾಗ್ತಾ ಇಲ್ಲ. ಮೇನ್ ಜಾಗ ಈಗ ನೋಡಿ ಎಷ್ಟು ಜನ ಇದ್ದಾರೆ, ಇವರು ಮಾಡ್ಬೇಕಂದ್ರೆ ಜಾಗ ಬೇಕು ನಮಗೆ. ಇದ್ದಿರೋದು ಟೈಮ್ನಲ್ಲಿ ಇದನ್ನಲ್ಲೇ ಸಾಕಾಗುತ್ತೆ. ಒಳ್ಳೆ ಟಾಯ್ಲೆಟ್ ಅಂತ ಇಲ್ಲಿ ಲೇಡೀಸ್ ಕೂಡ ನಮ್ ಬಂದ್ಬಿಟ್ಟು ನಾವು ಕೂಡ ಪ್ರಾಕ್ಟೀಸ್ ಮಾಡ್ಬೋದು ಅಂತ ಕೇಳ್ತಾರೆ. ಅವ್ರಿಗೆ ನಮ್ಮ ಹತ್ರ ಚೇಂಜಿಂಗ್ ರೂಮ್ ಇಲ್ಲ, ಅವರು ಟಾಯ್ಲೆಟ್ ಗಿಲೆಟ್ ಹೋಗ್ಬೇಕಂದ್ರೆ ಅದು ಫೆಸಿಲಿಟಿ ಇಲ್ಲ ನಮ್ಮ ಹತ್ರ.
ಕರೆಕ್ಟು.
ಅದಕ್ಕೋಸ್ಕರ ನಾವು ಅವಾಯ್ಡ್ ಮಾಡಿಬಿಡ್ತೀವಿ.
ಬಾಡಿಗೆ ಜಾಗದಲ್ಲಿ ನಡೀತಿರ್ತಕ್ಕಂತಹ ಗರಡಿ ಮನೆ ನೋಡಿ. ಇದನ್ನೆಲ್ಲಾನು ಮೇಂಟೈನ್ ಮಾಡೋದಕ್ಕೆ ಅವರೊಂದು ಹೋಟೆಲ್ನ ರನ್ ಮಾಡ್ತಾರೆ. ಆ ಹೋಟೆಲ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಅದು ಹೋಟ್ಲ್ ಎಲ್ಲಿದೆ, ಏನ್ ಮಾಡ್ತಾರೆ ಅಂತ. ಸದ್ಯಕ್ಕೆ ಈಗ ಇದನ್ನ ನೋಡ್ಕೊಳ್ಳೋಣ, ಗರಡಿ ಮನೆನ. ಖಾದ್ಯದ ಅಕ್ಕ ರಾಡ್ ಇದ್ದಂಗಿದೆ ಇವ್ರ ಕೈ. ನಮ್ಮನ್ ನೋಡಿದ್ರೆ ಹಳ್ಳಿ ಬೋವ ಇದ್ದಂಗಿದೆ. ನಾವೆಲ್ಲ ಕಂಪ್ಯೂಟರ್ ಮುಂದೆ ಕುಟ್ಟು ಕುಟ್ಟು ಮಾಡ್ತೀವಿ. ಇವ್ರು ನೋಡಿ, ಅವರೆಲ್ಲ ಎಷ್ಟು ಫಿಟ್ ಆಗಿದ್ದಾರೆ. Thank you. ಇವ್ರಿಗೆಲ್ಲರಿಗೂ ನಾನು ಆಲ್ the best ಹೇಳ್ತೀನಿ. All of you all the best. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. Good life.